ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಸಂಬಂಧ ಆಲ್ರೆಡಿ ಬ್ರೇಕಪ್ ಆಗೋಗಿದೆ ನಿಮ್ಮ ವ್ಯಕ್ತಿ ಜೊತೆಗೆ ಅಂಡ್ ಡಿವೋರ್ಸ್ ಆಗಿದ್ದೀರಾ ಅಂತ ಅಂದ್ರೂ ಕೂಡ ಈ ಒಂದು ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಗತ್ತೆ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, do your ex person still loves you? So ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಸೊ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು 2 ಟವರ್ ಕ್ರಿಸ್ಟಲ್ಸ್ ನ ಕೊಟ್ಟಿದ್ದೀನಿ. ಫಸ್ಟ್ ಕ್ರಿಸ್ಟಲ್ ಬಂದು clear quartz and second crystal ಬಂದು ಬ್ಲ್ಯಾಕ್ ಟರ್ಮಲಿನ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಯಾರೆಲ್ಲ ಕ್ಲಿಯರ್ ಕಾರ್ಡ್ಸ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಈಗಲೂ ಇಷ್ಟಪಡ್ತಾ ಇದ್ದಾರಾ, ಪ್ರೀತಿ ಮಾಡ್ತಾ ಇದ್ದಾರಾ, ಪ್ರತಿಯೊಂದು ಮಾಹಿತಿನ ಇಲ್ಲಿ ಇವಾಗ ತಿಳ್ಕೊಳ್ಳೋಣ. So let's begin. So bottom of the card Temperance ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, bottom of the card Temperance ಇದೆ, ಏಸ್ ಆಫ್ ಸೋರ್ಡ್ಸ್ ಇದೆ, ಫೋರ್ ಆಫ್ ಕಪ್ಸ್ ಇದೆ, ಡೆತ್ ಕಾರ್ಡ್ ಇದೆ ಅಂಡ್ ವೀಲ್ ಆಫ್ ಫಾರ್ಚೂನ್ ಇದೆ, Knight of Swords, Seven of Swords, Six of Cups, ಅದ್ರ ಜೊತೆಗೆ ಟೂ ಆಫ್ ವ್ಯಾಂಡ್ಸ್, ಅದ್ರ ಜೊತೆಗೆ Six of Pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಪರ್ಸನ್ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ, ಈಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅಂಡ್ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ ಪಾಸ್ಟ್ ಅಲ್ಲಿ, ಅದೆಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಈ ಒಂದು ವ್ಯಕ್ತಿನ, ಅವರು ನನ್ನ ಜೊತೆಗಿದ್ದಾಗ ನಾನು ಅವ್ರನ್ನ ತುಂಬಾನೇ ಚೆನ್ನಾಗಿ ಟ್ರೀಟ್ ಮಾಡಿಲ್ಲ, ಸರಿಯಾಗಿ ನೋಡ್ಕೊಂಡಿಲ್ಲ, ಖುಷಿ ಪಡಿಸಿಲ್ಲ, ಸ್ಯಾಟಿಸ್ಫೈ ಮಾಡಿಲ್ಲ ಈ ಒಂದು ಕನೆಕ್ಷನ್ ಅಲ್ಲಿ. ಅವರು ನಂಗೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ, ತ್ಯಾಗಗಳನ್ನ ಮಾಡಿದ್ದಾರೆ, ಸ್ಯಾಕ್ರಿಫೈಸ್ನ ಮಾಡಿದ್ದಾರೆ. ಈ ತರದ್ ಎಲ್ಲಾದ್ರೂ ಒಂದು ಪಾಸಿಟಿವ್ ಆಗಿ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಈ ಹಿಂದೆ ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ ಒಂದು ವ್ಯಕ್ತಿ. ಸೊ ನಿಮ್ಮನ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂಡ್ ನಿಮ್ಮನ್ನ ತುಂಬಾನೇ ಟ್ರೀಟ್ ಮಾಡಿದಂತ ರೀತಿ ತುಂಬಾನೇ ಬ್ಯಾಡ್ ಆಗಿತ್ತು ನಿಮ್ಮ ವ್ಯಕ್ತಿ. ಸೊ ಇದೆಲ್ಲ ಯೋಚನೆ ಮಾಡಿದಾಗ ನಿಮ್ಮ ವ್ಯಕ್ತಿಗೆ ತುಂಬಾನೇ ಬೇಜಾರಾಗ್ತಾ ಇದೆ, ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿ ನನಗೆ ತುಂಬಾ ಶ್ರೇಷ್ಠವಾದಂತ ವ್ಯಕ್ತಿ ಆಗಿದ್ರು, ಇವ್ರನ್ನ ನಾನು ಕಳ್ಕೊಳ್ಬಾರ್ದಾಗಿತ್ತು, ಅಂಡ್ ಇವ್ರಿಗಿಂತ ಬೆಟರ್ ಆಪ್ಷನ್, ಬೆಟರ್ ವ್ಯಕ್ತಿ ನನ್ನ ಲೈಫಲ್ಲಿ ಯಾರು ಕೂಡ ಸಿಗೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ನಿಜಾಂಶ ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂಡ್ ಎಲ್ಲೋ ಒಂದು ಕಡೆ this person definitely wants to reach out to you ಅಂತ ಬರ್ತಾ ಇದೆ. ಅವರೇ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕು, ನಿಮ್ಮ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ನಿಮ್ಮ ಜೊತೆ ನಿಮ್ಮನ್ನ ಮೀಟ್ ಮಾಡಬೇಕು, ನೀವು ಇವಾಗ ಹೇಗಿದ್ದೀರಾ ಅಂಡ್ ಏನ್ ಮಾಡ್ಕೊಂಡಿದ್ದೀರಾ ಪ್ರತಿಯೊಂದ್ರೂ ಕೂಡ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿ ತಿಳ್ಕೊಳ್ತಾ ಇದ್ದಾರೆ. ಅಂಡ್ ಎಲ್ಲೋ ಒಂದು ಕಡೆ ಅವ್ರಿಗೆ ಗೊತ್ತಾಗ್ಬೇಕಾಗಿದೆ. ಅಂದ್ರೆ ನಿಮ್ಗೆ ನಿಮ್ಮ ವಿಚಾರವಾಗಿ ಒಂದು ವ್ಯಕ್ತಿಗೆ ಕ್ಲಾರಿಟಿ ಇದೆ. ಸೊ ಯಾಕೆಂತಂದ್ರೆ ನೀವಿನ್ನೂ ಸಿಂಗಲ್ ಆಗಿದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಗೆ ತುಂಬಾ ಪ್ರಪೋಸಲ್ಸ್ ಇದೆ, ಆದ್ರೂ ಕೂಡ ಯಾವ್ದೂನು ಕೂಡ ನೀವು ನೋಡಕ್ ಇಷ್ಟಪಡ್ತಾ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂಡ್ ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡ್ಬೇಕು, ಮಾತಾಡ್ಬೇಕು, ಮೀಟ್ ಮಾಡ್ಬೇಕು, ಕಮ್ಯುನಿಕೇಶನ್ ಮಾಡ್ಬೇಕು, ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಎಲ್ಲ ಆಸೆಗಳನ್ನ ಹೊತ್ಕೊಂಡಿದ್ದಾರೆ ನಿಮ್ಮ ವ್ಯಕ್ತಿ ಅಂತ ಹೇಳ್ಬೋದು. But this person is really missing you so badly ಅಂತ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ, I think ನಿಮ್ಮ ವ್ಯಕ್ತಿ ನಿಮ್ಗೆ ತುಂಬಾನೇ ಫೂಲ್ ಮಾಡಿದ್ದಾರೆ, ಚೀಟ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅದ್ ನಿಮ್ಗೆ ಗೊತ್ತಿದೆ. ಯಾರಿಗೋಸ್ಕರನೋ ನನ್ನ ಬಿಟ್ಟು ಹೋದ್ರು, ಈ ಒಂದು ವ್ಯಕ್ತಿಗೋಸ್ಕರ ನಾನು ವೆಯ್ಟ್ ಮಾಡ್ಬೇಕಾ ಅನ್ನೋ ಒಂದು ಕೆಲವೊಂದು ಪ್ರಶ್ನೆಗಳಿಗೂ ನಿಮಗೆ ತುಂಬಾ ಸತಿ ಬಂದಿದೆ. ಅಂಡ್ ನಿಮ್ಗೂ ಕೂಡ ಗೊತ್ತಿದೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ಏನ್ ಕಾರಣ ಅಂತ. ಸೊ ಎಲ್ಲೋ ಒಂದು ಕಡೆ ನಿಮ್ಮನ್ನ ಹೊರತುಪಡಿಸಿ ಬೇರೆಯವ್ರ ಜೊತೆಗೆ ಬೇರೆಯವರಿಗೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋದ್ರು. ಬಟ್ ಆ ಒಂದು ಕನೆಕ್ಷನ್ ಅಲ್ಲೂ ಕೂಡ ಈ ಒಂದು ವ್ಯಕ್ತಿ ಚೆನ್ನಾಗಿಲ್ಲ, ಸರಿಯಾಗಿಲ್ಲ. ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಈ ಒಂದು ವ್ಯಕ್ತಿ ಆಚೆಗೆ ಬಂದಿರಬಹುದು. ಸೊ ನಿಮಗೆ ಹೇಗೆ ಮೋಸ ಆಯ್ತು ಅದೇ ರೀತಿ ನಿಮ್ಮ ವ್ಯಕ್ತಿಗೂ ಕೂಡ ಮೋಸ ಆಗಿದೆ. ಸೊ ನಿಮ್ಮ ವ್ಯಕ್ತಿ ಚೀಟಿಂಗ್ ಮಾಡ್ರು, ಚೀಟಿಂಗ್ ಸಿಕ್ಕಿದೆ ಅವ್ರ ಲೈಫಲ್ಲೂ ಕೂಡ, ಕರ್ಮ ಅವ್ರಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ತುಂಬಾ ಹಸಲ್ಸ್ ಮಾಡ್ತಾ ಇದ್ದಾರೆ, ತುಂಬಾನೇ ಹಾರ್ಡ್ ಟೈಮ್ಸ್ ಇದೆ ಅವ್ರಿಗೆ, ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ತುಂಬಾನೇ ಪ್ರಾಬ್ಲಮ್ಸ್ ಇದೆ ಅವ್ರ ಲೈಫಲ್ಲಿ. ಬಟ್ ಅವರು ತೋರಿಸ್ಕೊಳ್ಳೋದಿಲ್ಲ, ನನ್ನ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲದೆ ಇರೋ ರೀತಿನಲ್ಲಿ ಅವರು ವರ್ತನೆ ಮಾಡ್ತಾರೆ. But this person having huge problems in their life. But ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ರೆ ಒಂದು ವ್ಯಕ್ತಿಗೋಸ್ಕರ, ಅವ್ರನ್ನ ಉಳಿಸ್ಕೊಳ್ಳೋದಿಕ್ಕೋಸ್ಕರ ನೀವು ತುಂಬಾನೇ ಶ್ರಮ ಪಟ್ಟಿದ್ದೀರಾ. ಅದೆಲ್ಲಾನು ಕೂಡ ಇವಾಗ ಅವ್ರಿಗೆ ಯೋಚನೆ ಬರ್ತಾ ಇದೆ, ನನ್ನನ್ನ ಉಳಿಸ್ಕೊಳ್ಳೋದಕ್ಕೆ, ನನ್ನನ್ನ ಅವರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ನನ್ನ ವ್ಯಕ್ತಿ ತುಂಬಾನೇ ಕಷ್ಟಪಟ್ಟಿದ್ರು, ತುಂಬಾನೇ ಆ ಒಂದು ವ್ಯಕ್ತಿಗೆ ಪ್ರಾಬ್ಲಮ್ಸ್ ಮಾಡಿದೀನಿ ನಾನು, ಇದೆಲ್ಲಾನು ಅವ್ರಿಗೆ ಯೋಚನೆಗಳಿದೆ. ಬಟ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಹೇಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ನಿಮ್ಮನ್ನ ಕನ್ವಿನ್ಸ್ ಮಾಡೋದು, ಹೇಗೆ ಕೇಳೋದು ಒಂದು ಸೆಕೆಂಡ್ ಚಾನ್ಸ್ ಕೊಡಿ ಅಂತ. ಯಾಕಂತ ಅಂದ್ರೆ ಅವ್ರಿಗೆ ಗೊತ್ತಿದೆ ಅವ್ರು ಏನ್ ಮಾಡಿದ್ದಾರೆ ನಿಮಗೆ ಅಂತ. ಬಟ್ ಅವರು ನಿಮ್ಮನ್ನ ಫೇಸ್ ಟು ಫೇಸ್ ಬಂದು ನೋಡೋದಿಕ್ಕಾಗೋದಿಲ್ಲ ಅಂಡ್ ನಿಮ್ಮನ್ನ ಫೇಸ್ ಮಾಡೋದಿಕ್ಕಾಗೋದಿಲ್ಲ. ತುಂಬಾನೇ ಶೈನಸ್ ಇದೆ, ತುಂಬಾನೇ ಭಯ ಇದೆ, ಅಫ್ರೇಡ್ ಪಡ್ತಾ ಇದ್ದಾರೆ. ಯಾಕಂತ ಅಂದ್ರೆ ಅವ್ರು ಮಾಡಿರೋ ಮೋಸ ಅದೆಲ್ಲಾನು ಕೂಡ ಅವರ ಕಣ್ಮುಂದೆ ಇವಾಗ ಗೊತ್ತಾಗ್ತಾ ಇದೆ, ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ. This person is not so ಲೈಕ್ ಏನೋ ಈ ಒಂದು ವ್ಯಕ್ತಿಗೆ ನಾನು ಡಿಸರ್ವಿಂಗ್ ಇದ್ದೀನಾ ಅಂತ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಆ್ಯಂಡ್ ಅವರು ತುಂಬಾನೇ ವೀಕ್ ಆಗ್ತಾ ಇದ್ದಾರೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ, ಥಿಂಕ್ ಮಾಡ್ತಾ ಮಾಡ್ತಾ, ಓವರ್ ಥಿಂಕ್ ಮಾಡ್ತಾ ಮಾಡ್ತಾ. This person actually thinking about you. And ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟು ಇರೋದಕ್ಕೆ ಖಂಡಿತವಾಗ್ಲೂ ಕೂಡ ಸಾಧ್ಯನೇ ಇಲ್ಲ. ಅವ್ರಿಗೆ ಗೊತ್ತಾಗ್ತಾ ಇದೆ, ನನ್ನ ಟ್ರೂ ಹ್ಯಾಪಿನೆಸ್ಸೇ ನನ್ನ ವ್ಯಕ್ತಿ, ನೀವೇ ಅವರ ನಿಜವಾದ ಖುಷಿ, ಹ್ಯಾಪಿನೆಸ್ ಎಲ್ಲನೂ ನೀವೇ ಆಗಿದ್ದೀರಾ. ಆ್ಯಂಡ್ ಪ್ರತಿಯೊಂದನ್ನು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ, ರಿಯಲ್ ಪರ್ಸನಾಲಿಟೀಸ್ ಯಾರು, ಫೇಕ್ ಪರ್ಸನಾಲಿಟೀಸ್ ಯಾರು, ನನ್ನವರು ಅನ್ನೋರು ಯಾರು, ನನಗೆ ಖುಷಿ ಕೊಡೋಂಥ ವ್ಯಕ್ತಿಗಳು ಯಾರು, ನನ್ನ ಖುಷಿ ಏನು ಫಸ್ಟ್ ಆಫ್ ಆಲ್ ಅದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅವ್ರಿಗೆ ಅವರ ಮನ್ಸು ಹೇಳ್ತಾ ಇದೆ, ನೀನು ಮೋಸ ಮಾಡಿದ್ಯಾ ಒಂದು ವ್ಯಕ್ತಿಗೆ, ಇವಾಗ ನೀನು ಕ್ಷಮೆ ಕೇಳಬೇಕು, ಫರ್ಗಿವ್ ಮಾಡಬೇಕು, ನೀವು ಫರ್ಗಿವ್ ಮಾಡಬೇಕು ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ಇದೆಲ್ಲ ಕೂಡ ಅವ್ರಿಗೆ ಪಾಠ ಕಲ್ತಿದ್ದಾರೆ, ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗಲೂ ಕೂಡ ಅವರೊಂದು ಪಶ್ಚಾತ್ತಾಪದ ಒಂದು ಫೇಸಲ್ಲೇ ಇದ್ದಾರೆ. He or she is not at all happy ಅಂತಲೂ ಕೂಡ ನಾನು ಹೇಳ್ಬೋದು. ಬಟ್ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಎಲ್ಲಾನು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಇವಾಗ ನನ್ನ ಕಡೆ ತಪ್ಪಾಗಿದೆ, ಆ ತಪ್ಪಾಗಿರೋದನ್ನ ಚೇಂಜ್ ಮಾಡೋದಕ್ಕಾಗಲ್ಲ, ಬಟ್ ಅದನ್ನ ಮುಂದೆ ಆ ಒಂದು ವ್ಯಕ್ತಿ ಹತ್ರ ಹೋಗಿ ನಾನು ಕ್ಷಮೆ ಕೇಳಬೇಕು, ಫರ್ಗಿವ್ನೆಸ್ ಅವರಿಂದ ನಾನು ಪಡ್ಕೊಳ್ಬೇಕು, ನಾನು ಆ ಒಂದು ವ್ಯಕ್ತಿನ ಚೆನ್ನಾಗಿ ನೋಡ್ಕೊಳ್ಳೋಂಥ ಅವಕಾಶ ನನಗೆ ಸಿಗಬೇಕು, ಈ ಒಂದು ವ್ಯಕ್ತಿನ ನಾನು ಒಪ್ಕೊಳ್ಬೇಕು, ಅಕ್ಸೆಪ್ಟ್ ಮಾಡಬೇಕು, ನನಗೆ ಈ ಒಂದು ವ್ಯಕ್ತಿಯಿಂದ ಸೆಕೆಂಡ್ ಚಾನ್ಸ್ ಬೇಕು ಅಂತ ತುಂಬಾನೇ ಅವರು ಕೊರಗ್ತಾ ಇದ್ದಾರೆ. ಬಟ್ this ಅಂದ್ರೆ ಅವ್ರಿಗೆ ಗೊತ್ತಾಗ್ತಲ್ಲ ಇವಾಗ ಏನ್ ಸದ್ಯಕ್ಕೆ ನಾನು ಮಾಡ್ಬೇಕು ಅಂತ. ಸೊ ತುಂಬಾನೇ ಕೊರಗ್ತಾ ಇದ್ದಾರೆ, ತುಂಬಾನೇ ಅವ್ರ ಮನ್ಸು ನಿಮ್ಗೋಸ್ಕರ ಮಿಡಿತಾ ಇದೆ, ನಿಮ್ಗೋಸ್ಕರ ತುಂಬಾನೇ ಓವರ್ ಫ್ಲೋ ಲವ್ ಅವ್ರಿಗೆ ಅವ್ರ ಲೈಫಲ್ಲಿ ಇದೆ. ಅವರು ನಿಮ್ಗೆ ಕೊಡ್ಬೇಕಂತ ಇದ್ದಾರೆ, ನಿಮ್ಗೆ ತುಂಬಾ ಪ್ರೀತಿ ಮಾಡ್ಬೇಕು, ತುಂಬಾ ಕೇರ್ ಮಾಡ್ಬೇಕು. ಇಷ್ಟು ವರ್ಷಗಳ ಕಾಲ ಅವ್ರ ಜೊತೆಗಿದ್ದಾಗ ನೀವ್ ಎಷ್ಟು ಪ್ರೀತಿ ಮಾಡ್ತಾ ಇದ್ರ ಒಂದ್ ವ್ಯಕ್ತಿಗೆ, ಎಷ್ಟು ಕೇರ್ ಮಾಡ್ತಾ ಇದ್ರ, ಸಪೋರ್ಟ್ ಮಾಡ್ತಾ ಇದ್ರ, ಇದೆಲ್ಲಾನು ಕೂಡ ಇವಾಗ ನಿಮಗ್ ಅವ್ರಿಗೆ ಮಾಡ್ಬೇಕು ಅಂತ ಅವ್ರಿಗೆ ತುಂಬಾನೇ ಆಸೆ ಆಗ್ತಾ ಇದೆ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅಟ್ the right time. ಒಂದು ಡಿವೈನ್ ಟೈಮಿಂಗ್ ಇದೆ, ಆ ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಎಲ್ಲಾನು ಕೂಡ ಸರಿ ಹೋಗುವಂತ ಚಾನ್ಸಸ್ ತುಂಬಾನೇ ಹೈಲಿ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ಬೋದು. ಸೊ ಯಾವಾಗ ಸರಿ ಹೋಗುತ್ತೆ, ಅವನ್ನ ಬಂದ್ರೆ ಅಕ್ಸೆಪ್ಟ್ ಮಾಡ್ಬೋದಾ ಅಂದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ಬೋದು. ಯಾಕಂತ ಅಂದ್ರೆ ಅವರು ಪಶ್ಚಾತ್ತಾಪ ಪಟ್ಟಿದ್ದಾರೆ. ಒಬ್ಬ ಮನುಷ್ಯಂಗೆ ಪಶ್ಚಾತ್ತಾಪ ಆಗಿದೆ ಅಂತ ಅಂದ್ರೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ಯಾವ್ದೂ ಇಲ್ಲ. ಸೊ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ I think within 2-3 months ಅಥವಾ 5 to 6 months ಒಳಗಡೆ this person will come back to you ಅಂತ ಹೇಳ್ತಾ God bless you guys. Okay guys, ಯಾರೆಲ್ಲ ಬ್ಲ್ಯಾಕ್ ಟರ್ಮಲಿನ ಚೂಸ್ ಮಾಡ್ಕೊಂಡಿದ್ರಾ, ಸೊ ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀರಾ, ಈಗಲೂ ಕೂಡ ಇಷ್ಟ ಪಡ್ತಾ ಇದ್ದೀರಾ, ಮಿಸ್ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. One second guys. Yeah, Okay, so bottom of the card ನಂಗೆ ಫೈವ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಇಲ್ಲಿ ಚೂಸ್ ಮಾಡಿದ್ರ, ಫೈವ್ ಆಫ್ ಕಪ್ಸ್ ಇದೆ bottom of the card. And I have six of swords, three of swords, page of swords, okay, Magician, Page of Wands and Nine of Swords. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಮನಸ್ಸಿಗೆ ತುಂಬಾನೇ ನೋವಾಗಿದೆ, ಹಾರ್ಟ್ ಬ್ರೇಕ್ ಆಗಿದೆ ಅಂತ ನಾನು ಹೇಳ್ಬೋದು. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರು, ಥರ್ಡ್ ಪಾರ್ಟಿ ಸಿಚುಯೇಷನ್ ನಂಬ್ಕೊಂಡು ನಿಮ್ಮನ್ನ ಬಿಟ್ಟೋದ್ರು. ಸೊ ಈ ಒಂದು ವ್ಯಕ್ತಿಗೆ ಇವಾಗ ಆ ಒಂದು ರಿಲೇಶನ್ಶಿಪ್ ಇಂದ ಪಾಠ ಕಲ್ತಿದ್ದಾರೆ, ಲೆಸನ್ ಕಲ್ತಿದ್ದಾರೆ. ಅವ್ರಿಗೆ ತುಂಬಾನೇ ಹಾರ್ಟ್ ಬ್ರೇಕ್ಸ್ ಆಗಿದೆ, ತುಂಬಾನೇ ನೋವಾಗಿದೆ, ತುಂಬಾನೇ ಆ ಒಂದು ವ್ಯಕ್ತಿ ನರಳಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಎಸ್, ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರೆ. ಯಾಕೆಂತ ಅಂದ್ರೆ ಅವರು ಪ್ರತಿಯೊಂದು ಕಷ್ಟದಲ್ಲೂ ನೀವು ಆ ಒಂದು ವ್ಯಕ್ತಿಗೆ ಸಾಥ್ ಕೊಡ್ತಾ ಇದ್ರಿ, ಹೆಲ್ಪ್ ಮಾಡ್ತಾ ಇದ್ರಿ. ಬಟ್ ಇವಾಗ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ, ನನ್ನ ಬೆಲೆ ಏನು ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿನ ನಾನು ಬಿಟ್ಕೊಡ್ಬಾರ್ದಾಗಿತ್ತು ನನ್ನ ಲೈಫಲ್ಲಿ. ತುಂಬಾ ಈಸಿಯಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಕೊಟ್ಟಿದ್ದಾರೆ. ಅಂಡ್ ಆ ಒಂದು ವ್ಯಕ್ತಿಗೆ ನಾನು ಎಂತ ಜೆಮ್ನ ಕಳ್ಕೊಂಡಿದ್ದೀನಿ, ಎಂತ ಡೈಮಂಡ್ನ ಕಳ್ಕೊಂಡಿದ್ದೀನಿ ಅನ್ನೋದು ಇವಾಗ ಅವ್ರಿಗೆ ರಿಯಲೈಸೇಷನ್ ಆಗ್ತಾ ಇದೆ. ಸೊ ಬಟ್ ಇವಾಗ ತುಂಬಾನೇ ಲೇಟ್ ಅಂತ ಫೀಲ್ ಮಾಡ್ತಾ ಇದ್ದಾರೆ. I think ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆಗಿ, ನೀವಿಬ್ರು ದೂರ ಆಗಿ more than 2 years, 3 years ಆಗಿರ್ಬೋದು. ಬಟ್ ಇವಾಗ ಅವ್ರಿಗೆ I think ಅವ್ರಿಗೆ ಅನಿಸ್ತಾ ಇಲ್ಲ ದಟ್ ಇವಾಗ ನಾನು ಈ ಒಂದು ವ್ಯಕ್ತಿ ಹತ್ರ ಹೋಗಿ ಅಪ್ರೋಚ್ ಮಾಡಿದ್ರೆ ಅವರು ನನ್ನ ಒಪ್ಕೊಳ್ಳೋಂಥ ಸಿಚುಯೇಷನ್ ಅಲ್ಲಿ ಮೇ ಬಿ ನೀವಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಈ ತರ ಯೋಚನೆ ಮಾಡ್ತಾ ಇದ್ರೆ, ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನು ಬೇಕು ಅಂತ ಅವ್ರನ್ನ ನಾನು ಬಿಟ್ಕೊಟ್ಟೆ, ಬಟ್ ಇವಾಗ ಮತ್ತೆ ಆ ಒಂದು ವ್ಯಕ್ತಿನ ಬೇಕು ಅಂತ ಇವಾಗ ಹೋಗಿ ನಾನು ಅಪ್ರೋಚ್ ಮಾಡಿದ್ರೆ ಅವರು ನನ್ನನ್ನು ಒಪ್ಕೊಳ್ಳೋಂಥ ಸಿಚುಯೇಷನ್ ಅಲ್ಲಿ ಇದ್ದಾರಾ, ಅವರು ನನ್ನನ್ನ ಒಪ್ಕೊಳ್ತಾರಾ ಅಥವಾ ಯಾಕೆಂತಂದ್ರೆ ಮೋರ್ ದೆನ್ 2-3 ಇಯರ್ಸ್ ಆಗಿದೆ ನೀವಿಬ್ರು ದೂರ ಆಗಿ. ಬಟ್ ಇವಾಗ ಅನಿಸ್ತಾ ಇದೆ ನಾನು ಮೇ ಬಿ ತುಂಬಾ ಲೇಟ್ ಆಗಿದೆ, ಇವಾಗ ನಾನು ಹೋಗಿ ಅಪ್ರೋಚ್ ಮಾಡೋದು ಸರಿಗಿರೋದಿಲ್ವೇನೋ. I think this person is praying, ಒಂದು ಮಿರಾಕಲ್ ಆಗ್ಲಿ, ಒಂದು ಮ್ಯಾಜಿಕ್ ಆಗ್ಲಿ, ನೀವಾಗ ನೀವೇ ಕಾಂಟ್ಯಾಕ್ಟ್ ಮಾಡೋ ರೀತಿನೆಲ್ಲ ಆಗ್ಲಿ, ಈ ತರ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. I think this person is spying on you ಅಂತ ಕಾಣಿಸ್ತಾ ಇದೆ. ಪೇಜ್ ಆಫ್ ಸೋರ್ಡ್ಸ್ ಇದೆ. ನೀವೇನ್ ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ, ಯಾವ ತರ ನೀವಿದ್ದೀರಾ ಅಂಡ್ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರ. I think ಅವ್ರಿಗೆ ಅನಿಸ್ತಾ ಇದೆ ನಿಮ್ಮ ಲೈಫ್ನ ನೀವು ತುಂಬಾನೇ ಚಾಲೆಂಜಿಂಗ್ ಆಗಿ ತಗೊಂಡು ನೀವು ತುಂಬಾನೇ ಬದಲಾಗಿದ್ದೀರಾ, ಚೇಂಜಸ್ ಆಗಿದ್ದೀರಾ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ that I lost this person, I lost this game, I lost this boat. ಈ ತರ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ ನಾನು ಕಂಪ್ಲೀಟ್ ಆಗಿ ಈ ಒಂದು ವ್ಯಕ್ತಿನ ಕಳ್ಕೊಂಡ್ಬಿಟ್ಟಿದ್ದೀನಿ. ಅಂದ್ರೆ ಇವಾಗ ನೀವಿರೋ ಅಂತ ಒಂದು ಲೈಫಲ್ಲಿ ಇವಾಗ ಈ ಒಂದು ವ್ಯಕ್ತಿ I think ನಿಮ್ಗೆ ಅವಶ್ಯಕತೆನೇ ಇಲ್ಲ ಈ ಒಂದು ವ್ಯಕ್ತಿ ಬೇಕು ಅಂತ. ಇಷ್ಟು ಮಟ್ಟಿಗೆ ನಿಮ್ಮ ಲೈಫಲ್ಲಿ ನೀವು ಟ್ರೈನ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ನೀವು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಕರಿಯರ್ನ ಗ್ರೋತ್ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ನೀವು ತುಂಬಾನೇ ಇಂಡಿಪೆಂಡೆಂಟ್ ಆಗಿದ್ದೀರಾ. ಅಂಡ್ this person ತುಂಬಾನೇ ಜೆಲಸ್ ಪಡೋ ರೀತಿನಲ್ಲಿ ಇವಾಗ ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೊಂಡಿದ್ದೀರಾ. I think this person is definitely ತುಂಬಾನೇ ಜೆಲಸ್ ಇದೆ, ಪೊಸೆಸಿವ್ನೆಸ್ ಇದೆ. ಯಾಕೆಂತಂದ್ರೆ ನಾನು ಅವ್ರ ಜೀವನದಲ್ಲಿ ಇಲ್ಲ ಇವಾಗ. I think this person is ತುಂಬಾನೇ ಪೊಸೆಸಿವ್ನೆಸ್ ಯಾವ ತರ ಇದೆ ಅಂತಂದ್ರೆ, ನನ್ನನ್ನ ಅವರ ಲೈಫಲ್ಲಿ ಹೇಗೆ ಇಮ್ಯಾಜಿನ್ ಮಾಡ್ತಾ ಇದೀನೋ ಅದೇ ರೀತಿ ಬೇರೆ ಯಾರನ್ನೂ ನಿಮ್ಮ ಲೈಫಲ್ಲಿ ಬರಬಾರ್ದು, ನಾನ್ ಮಾತ್ರ ಆ ಒಂದು ವ್ಯಕ್ತಿಯ ಲೈಫಲ್ಲಿ ಇರ್ಬೇಕು, ಈ ತರ ಆ ಒಂದು ವ್ಯಕ್ತಿಗೆ ಯೋಚನೆ ಬರ್ತಾ ಇದೆ. ಸೊ ಮೇ ಬಿ this person ನೀವು ಬೆಳೀತಾ ಇರೋಂಥ ಲೈಫ್ನ ನೋಡಿ, ನೀವು ಲೈಫ್ನ ಹೇಗೆ ಲೀಡ್ ಮಾಡ್ತಾ ಇದ್ದೀರಾ ಅದೆಲ್ಲ ನೋಡಿದಾಗ he or she is not in my league, out of my league ಹೊಟ್ಟೋಗ್ಬಿಟ್ಟಿದ್ದಾರೆ. ಈ ಒಂದು ವ್ಯಕ್ತಿ ಇವಾಗ ನನಗೆ ಸಿಗೋದಿಲ್ಲ, ಈ ಒಂದು ವ್ಯಕ್ತಿ ನನಗೆ ಎಷ್ಟೇ ಅವರ ಮುಂದೆ ಹೋಗಿ ಗೋಗರಿದ್ರು ಆ ಒಂದು ಡ್ರಾಮಾನ ಇವಾಗ ನೀವು ಎಂಟರ್ಟೈನ್ ಮಾಡೋದಿಲ್ಲ ಅನ್ನೋದು ಗೊತ್ತಿದೆ ಅವ್ರಿಗೆ. So I think you are not in that place where ಡ್ರಾಮಾಸ್ಗಾಗ್ಲಿ ಅಥವಾ ಯಾರಾದ್ರೂ ಡ್ರಾಮಾ ಮಾಡ್ತಾ ಇದಾರೆ ಅಂದ್ರೆ ಅದು ನಿಮಗೆ ತುಂಬಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ಅವ್ರಿಗೆ ಅನಿಸ್ತಾ ಇದೆ, ಸೊ ನಾನು ಏನಾದ್ರೂ ಹೋಗಿ ಅವರೇ ಬೇಕು ಅದು ಇದು ಅಂತ ಏನಾದ್ರೂ ಡ್ರಾಮಾ ಮಾಡ್ರೆ ಈ ಒಂದು ವ್ಯಕ್ತಿ ಡ್ರಾಮಾಗಳನ್ನ ಎಂಟರ್ಟೈನ್ ಮಾಡೋದಿಲ್ಲ, ಈ ಒಂದು ವ್ಯಕ್ತಿ ನನ್ನ ಅಕ್ಸೆಪ್ಟೇ ಮಾಡೋದಿಲ್ಲ. ಬಟ್ ಅವ್ರಿಗೆ ತುಂಬಾನೇ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ. ಈ ಒಂದು ವ್ಯಕ್ತಿನ ನಾನು ತುಂಬಾ ಬೇಗ ಲೈಕ್ ಏನೋ ಪಡ್ಕೊಳ್ಬೇಕಾಗಿತ್ತು, ನಾನು ಈ ಒಂದು ವ್ಯಕ್ತಿನ ಬಿಟ್ಟು ಹೋಗ್ಬಾರ್ದಾಗೆ. ಅಂದ್ರೆ ನೋಡಿ ಹೇಗಿದೆ ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ಸಿಚುಯೇಷನ್ ಇದ್ದಾಗ ನಿಮಗೆ ಬೆಲೆ ಕೊಡ್ತಾ ಇರಲಿಲ್ಲ, ನಿಮ್ಗೆ ಪ್ರೀತಿ ಕೊಡ್ತಾ ಇರಲಿಲ್ಲ. ನಿಮ್ಮನ್ನ ಕಳ್ಕೊಂಡ ಮೇಲೆ ತುಂಬಾ ವರ್ಷ ಆದ್ಮೇಲೆ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ಇಂಥ ವ್ಯಕ್ತಿನ ಕಳ್ಕೊಂಡೆ, ಇಂಥ ಒಂದು ಪರ್ಸನ್ನ ಕಳ್ಕೊಂಡೆ, ಈ ಒಂದು ವ್ಯಕ್ತಿನ ನಾನು ಪಡ್ಕೊಳ್ಬೇಕಾಗಿತ್ತು, ಇವ್ರನ್ನ ನಾನು ಜೋಪಾನ ಮಾಡ್ಬೇಕಾಗಿತ್ತು, ಇವ್ರನ್ನ ನಾನು ಯಾವಾಗ್ಲೂ ಕೂಡ ಆರಾಧಿಸ್ಬೇಕಾಗಿತ್ತು. ಈ ಒಂದು ವ್ಯಕ್ತಿಗೆ ನೀವೇ ಮಾತ್ರ ಈ ಒಂದು ವ್ಯಕ್ತಿನ ಪ್ರೀತಿ ಮಾಡೋದಕ್ಕೆ ಸಾಧ್ಯ, ಯಾರು ಕೂಡ ಈ ಒಂದು ವ್ಯಕ್ತಿನ ನಿಮ್ಮಷ್ಟು ಪ್ರೀತಿ ಮಾಡೋಕ್ ಸಾಧ್ಯನೇ ಇಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಯಾಕೆಂತಂದ್ರೆ ನೀವು ತುಂಬಾನೇ ನಿಷ್ಕಲ್ಮಶವಾಗಿ ಒಂದು ವ್ಯಕ್ತಿನ ಪ್ರೀತಿ ಮಾಡ್ತಾ ಇದ್ರಿ, ತುಂಬಾನೇ ಕೇರ್ ಮಾಡ್ತಾ ಇದ್ರಿ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಈಗೋ ಇದೆ. ಸೊ ಯಾರ ಮುಂದೆನೂ ಕೂಡ ಅವರ ಈಗೋನ ಬಿಟ್ಕೊಡಕ್ ಆಗ್ತಾ ಇಲ್ಲ ಈ ಒಂದು ವ್ಯಕ್ತಿಗೆ. ಯಾಕಂತಂದ್ರೆ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳು ತುಂಬಾನೇ ಸಜೆಸ್ಟ್ ಮಾಡ್ತಾರೆ, ಆ ಒಂದು ವ್ಯಕ್ತಿನ ನೀನ್ ಬಿಟ್ಕೊಟ್ಬಿಟ್ಟೆ, ಆ ಒಂದು ವ್ಯಕ್ತಿನೇ ನಿನ್ಗೆ ಸೂಟೇಬಲ್ಲು, ಈ ಒಂದು ವ್ಯಕ್ತಿನ ನೀನು ಬಿಡಬಾರ್ದಾಗಿತ್ತು, ಇವಾಗ ಬೇಕು ಅಂತ ನೀನು ಹೋದ್ರೆ ಅವ್ರ ಏನಕ್ಕೆ ಅಕ್ಸೆಪ್ಟ್ ಮಾಡ್ತಾರೆ ನಿನ್ನ? ಯಾಕಂತಂದ್ರೆ ಅವ್ರಿಗೆ ಪ್ರತಿಯೊಂದನು ಕೂಡ ನಿಮ್ಮ ಬಗ್ಗೆ ಗೊತ್ತಿದೆ. ಅಂದ್ರೆ ನಿಮಗೆ ಗೊತ್ತಿದೆ ನಿಮ್ಮ ವ್ಯಕ್ತಿ ಏನೆಲ್ಲ ನಿಮಗ್ ಮಾಡಿದ್ದಾರೆ, ಎಷ್ಟೆಲ್ಲ ಅವಮಾನಗಳನ್ನ ನೀವು ಮಾಡಿದ್ದಾರೆ, ಎಷ್ಟೆಲ್ಲ ಈ ಒಂದು ವ್ಯಕ್ತಿ ಬೇಕಂತ ಇಂಟೆನ್ಷನಲ್ಲಿ ನಿಮ್ಗೆ ಪೇನ್ ಮಾಡಿದ್ದಾರೆ, ಪ್ರತಿಯೊಂದು ಈ ಒಂದು ವ್ಯಕ್ತಿಗೆ ಗೊತ್ತಿದೆ. ಬಟ್ ಇವಾಗ ಹೇಗೆ ಅವ್ರನ್ನ ಅಕ್ಸೆಪ್ಟ್ ಮಾಡ್ತಾರೆ, ಅಕ್ಸೆಪ್ಟ್ ಮಾಡಕ್ ಚಾನ್ಸೇ ಇಲ್ಲ, ಈ ಥರದೆಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ. ಬಟ್ ತುಂಬಾನೇ ಡಿಸಪಾಯಿಂಟ್ಮೆಂಟ್, ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ತುಂಬಾನೇ ಅವ್ರಿಗೆ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ. ಇವಾಗ ನಾನು ಏನ್ ಮಾಡಿದೀನಿ, ಒಂದು ಏನ್ ಮಾಡ್ಬೇಕು ಇವಾಗ ಮುಂದೆ, ನಾನು ತುಂಬಾನೇ ಬ್ಲ್ಯಾಂಕ್ ಆಗ್ತಾ ಇದ್ದಾರೆ ಒಂದು ವ್ಯಕ್ತಿ. ಬಟ್ ಮೆಜಿಷಿಯನ್ ಇರೋದ್ರಿಂದ I think this person wants you back ಅಷ್ಟೇ ಇದು ಈ ಒಂದು ವ್ಯಕ್ತಿಗೆ ಯೋಚನೆ ಬರ್ತಾ ಇರೋದು. ಬಟ್ ಅದು ಹೇಗೆ ಇವ್ರನ್ನ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಏನು ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ನೀವೆಲ್ಲಾನು ಬದಲಾಯಿಸ್ಕೊಂಡಿದ್ರ, ನಿಮ್ಮ ಒಂದು ಫೋನ್ ನಂಬರ್ ಚೇಂಜ್ ಮಾಡ್ಕೊಂಡಿದ್ರೆ, ನೀವು ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರ್ಬೋದು, ಅಥವಾ ಇದ್ರೂ ಕೂಡ ನೀವು ಗೊತ್ತಾಗತ್ತೆ ಯಾರಿಗೆ ರಿಪ್ಲೈ ಮಾಡಬೇಕು, ಯಾರಿಗೆ ರಿಪ್ಲೈ ಮಾಡಬಾರ್ದು. ಆ್ಯಂಡ್ ಇದೆಲ್ಲ ನೀವು ಒಂದು ವ್ಯಕ್ತಿ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ ಫೇಕ್ ಅಕೌಂಟ್ಸ್ ಮೂಲಕ, ನಿಮ್ಮನ್ನ ವಾಚ್ ಮಾಡ್ತಾ ಇದ್ದಾರೆ ಫೇಕ್ ಅಕೌಂಟ್ಸ್ ಮೂಲಕ. ಇದೆಲ್ಲನೂ ಕೂಡ ಎಲ್ಲ ಒಂದು ಕಡೆ ನಿಮಗೂ ಕೂಡ ಗೊತ್ತಾಗ್ತಾ ಇದೆ ಇದೆಲ್ಲ ಇವರೇ ಇರ್ಬಹುದಾ ಅಂತ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ನೀವು ಅವ್ರಿಗೆ ಬೇಕಾಗಿದ್ದೀರಾ. ಬಟ್ ಅವ್ರಿಗೆ ಅನಿಸ್ತಾ ಇದೆ ಅವರು ನನ್ನ ಅಕ್ಸೆಪ್ಟ್ ಮಾಡೋದಿಲ್ಲ ಅಂತ. ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ತುಂಬಾನೇ ಬ್ಲ್ಯಾಂಕ್ ಆಗ್ತಾ ಇದ್ದಾರೆ, ಏನ್ ಮಾಡ್ಬೇಕು ಮುಂದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಪ್ರೇ ಮಾಡ್ತಾ ಇದ್ದಾರೆ, ನನ್ನ ಲೈಫಲ್ಲಿ ಒಂದು ಮೆರಾಕಲ್ ಆಗ್ಲಿ, ಮ್ಯಾಜಿಕ್ ಆಗ್ಲಿ, ಎಲ್ಲ ಸರಿ ಹೋಗ್ಲಿ, ಮೊದ್ಲಿನ ತರ ನನ್ನ ಲೈಫ್ ಆಗ್ಬೇಕು. ಬಟ್ ನನ್ನ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಇವ್ರು ನನ್ನ ಜೊತೆಗಿರ್ಬೇಕು, ಬಟ್ ಇವ್ರು ನಂಗೆ ಸಿಗೋದಿಲ್ಲ, ಏನ್ ಮಾಡಿ ಇವ್ರನ್ನ ಪಡ್ಕೊಳಕ್ಕಾಗತ್ತೆ ಎಲ್ಲನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಎಸ್ ಗೈಸ್, ಈ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡ್ತಿರೋ ಬಿಡ್ತಿರೋ ಎರಡು ನಿಮ್ಮ ಕೈಯಲ್ಲಿದೆ. But definitely this person having intentions to you, ಒಂದು ಪಾಸಿಟಿವ್ ಇಂಟೆನ್ಷನ್ಸ್ ಇದೆ ಅಂತ ಹೇಳ್ತಾ God bless you guys.